ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚೇರ್ ಇದೆ ಸ್ವಲ್ಪ ಈ ಕಡೆ. ಅಲ್ಲಲ್ಲ, ಸ್ವಲ್ಪ ಚೇರ್ ಈ ಕಡೆ. ಯಾಕೆ? ಅಲ್ಲ, ಮೂರು ಜನ ದೂರ ಟರ್ನ್ ಮಾಧ್ಯಮದವರು. ಬಸವಣ್ಣ, ಒಂಚೂರು ಹಿಂದೆ ಈ ಕಡೆ ಹಾಕೋದು. ಅಲ್ಲಲ್ಲ, ಹಿಂಗೆ.
ಈ ಕಡೆ ಈ ಕಡೆ ಎರಡು ಚೇರ್ ಹಾಕ್ಸ್ಬೇಕು ಕಡೆಗೆ.
ಇಲ್ಲಿ ಪರವಾಗಿಲ್ಲ.
ವಿಷಯ ಎರಡು ವಿಷಯ. ಒಂದು, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಆದಿಜಾಂಬವ ಸಮಾಜದ ಎಲ್ಲ ಮುಖಂಡರನ್ನು ನಾವು ಕರೆಸಿದ್ದು ಸನ್ಮಾನ್ಯ ಮಾಜಿ ಸಚಿವ ಶಿವಣ್ಣವರು ಮತ್ತು ಅವರ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ಒಕ್ಕರಲಿಂದ ಒಂಬತ್ತನೇ ತಾರೀಕು ನಡೆಯುವಂತಹ ಜನ ಆಂದೋಲನ ಕಾರ್ಯಕ್ರಮಕ್ಕೆ ಪ್ರತಿ ಗ್ರಾಮದಿಂದ ಪ್ರತಿ ನಮ್ಮ ದಲಿತ ಕುಟುಂಬದಲ್ಲಿ, ಅದರಲ್ಲೂ ಆದಿಜಾಂಬವ ಸಮಾಜದ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಜನಾಂದೋಲನ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಕೋರ್ಕೊಳ್ತಕ್ಕಂಥದ್ದು ಒಂದು ಸಭೆಗೆ ಮಾಡೋದು. ಎರಡನೇದು, ಸಭೆಯಲ್ಲಿ ಮೂಡಿಬಂದಂಥ ಒಮ್ಮತದ ಅಭಿಪ್ರಾಯ ಅಂತ ಹೇಳಿದರೆ, ಈಗ ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ಒಳ ಮೀಸಲಾತಿಯ ವರ್ಗೀಕರಣವನ್ನು ಏನು ಅದು ಸುಪ್ರೀಂ ಕೋರ್ಟು ಕೊಟ್ಟಿದೆಯೋ ಅದನ್ನು ಜಾರಿ ಆದಷ್ಟು ಜಾರಿ ಮಾಡಿ ಬೇಗ ಜಾರಿ ಮಾಡಲಿಕ್ಕೆ ಸರ್ಕಾರದ ಮೇಲೆ ಸರ್ಕಾರಕ್ಕೆ ಒತ್ತಾಯ ತರಬೇಕು ಮತ್ತು ಅವರಿಗೆ ಮನವಿ ಮಾಡ್ಕೋಬೇಕು ಅಂತೇಳಿ ಇವತ್ತಿನ ಸಭೆ ತೀರ್ಮಾನ ಆಯಿತು. ಅದನ್ನು ತಮ್ಮ ಮೂಲಕ ನಾನು ಸನ್ಮಾನ್ಯ ಈ ಕರ್ನಾಟಕ ಕಂಡಂಥ ಅಪರೂಪದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ದಲಿತರ ಪರ, ಹಿಂದುಳಿದವರ ಪರ, ಅಸಂಘಟಿತರ ಪರ, ಅಸಹಾಯಕರ ಪರ, ಬಡವರ ಪರ ನಿತ್ಯ ನಿರಂತರವಾಗಿ ಎಲ್ಲ ಕಾರ್ಯಕ್ರಮ ಕೊಟ್ಕೊಂಡು ಬರ್ತಾ ಇದ್ದಾರೆ. ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ಅವರು ಹರಿಕಾರರು ಅಂತಲೂ ಕೂಡ ಹೇಳ್ತಾ ಇದ್ದೀವಿ. ಆದ್ದರಿಂದ ಅವರಿಗೆ ತಮ್ಮ ಮೂಲಕ ಮತ್ತು ಇಡೀ ಸಮಾಜದ ನಮ್ಮ ಬೇಡಿಕೆ ಏನಪ್ಪ ಅಂತ ಹೇಳಿದ್ರೆ, ಈ ಒಳ ಮೀಸಲಾತಿಯನ್ನು ಆದಷ್ಟು ಬೇಗ ಸದಾಶಿವ ಆಯೋಗವನ್ನು ಒಪ್ಪಿಕೊಂಡು ಈ ಏನು ಸುಪ್ರೀಂ ಕೋರ್ಟು ಕೊಟ್ಟಿದೆಯೋ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಅದನ್ನು ಆದಷ್ಟು ಬೇಗ ಜಾರಿ ಮಾಡಬೇಕು ಅಂತ ನಮ್ಮ ಮೊದಲನೇ ಬೇಡಿಕೆ. ಎರಡನೇದು, ಜನಾಂದೋಲನ ಕಾರ್ಯಕ್ರಮಕ್ಕೆ ಈ ಸಮಾಜದ ಪ್ರತಿಯೊಂದು ಗ್ರಾಮದಿಂದ ಪ್ರತಿಯೊಬ್ಬರು ಕೂಡ ಭಾಗವಹಿಸ್ತಾ ಇದ್ದಾರೆ. ಭಾಗವಹಿಸಲಿಕ್ಕೆ ಎಲ್ಲರೂ ಕೂಡ ನಾವು ತೀರ್ಮಾನ ತಗೊಂಡಿದ್ದೀವಿ. ಸೊ ಸಾಮಾಜಿಕ ಯಾಕೆಂದರೆ ಯಾವುದೇ ಒಂದು ಕಪ್ಪು ಚುಕ್ಕಿಯಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರ ಬಗ್ಗೆ ಅನಾವಶ್ಯಕವಾಗಿ ಬಿ ಜೆ ಪಿಯವರು ಮತ್ತು ಜನತಾದಳದವರು ಒಂದು ಆರೋಪವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಮೂಡೋದಲ್ಲಿ ನಾನು ಕೂಡ ಸದಸ್ಯ, ಮೂಡೋದಲ್ಲಿ ನಾನು ಎರಡು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಈ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ರೇಷಿಯೋ ಏನಿದೆ, ಆ ರೇಷಿಯೋದಲ್ಲಿ ಕೊಟ್ಟಿರ್ತಕ್ಕಂಥದ್ದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಪಾತ್ರ ಏನೂ ಇಲ್ಲ. ಅವರು ಯಾವುದೇ ವಿಷಯದಲ್ಲೂ ಕೂಡ ಅವರು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿಲ್ಲ.
ಇದು ಕೊಟ್ಟಿರ್ತಕ್ಕಂಥದ್ದು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅನುಪಾತ ಮುಡಾದಲ್ಲಿ ಅಪ್ರೂವ್ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಮತ್ತು ಭಾರತೀಯ ಜನತಾ ಪಾರ್ಟಿಯ ನೇಮ ನಿಯಮಿತ ಅಧ್ಯಕ್ಷರಿದ್ದಾಗ, ಮೂಡ ಅಧ್ಯಕ್ಷರಿದ್ದಾಗ. ಸೊ ಇದು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗಲೂ ಮಾಡಿಲ್ಲ, ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಕೂಡ ಮಾಡಲಿಲ್ಲ. ಸೊ ಮಾಡಿರ್ತಕ್ಕಂಥವ್ರು ಅವರು. ಆದರೆ ಒಬ್ಬ ಜಮೀನು ಕಳ್ಕೊಂಡಂಥ ವ್ಯಕ್ತಿ, ನಾವೀಗ ಸಿದ್ದರಾಮಯ್ಯ ಸಾಹೇಬರ ಹೆಸರು ತಗೊಳ್ಳದೇ ಇದ್ರು ಕೂಡ ಮಲ್ಲಿಕಾರ್ಜುನ ಸ್ವಾಮಿಯವರು ಅವರ ಸಂಬಂಧಿಕರು. ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಎರಡು ಎಕರೆ ಮೂರು ಎಕರೆ ಹದಿನಾರು ಗುಂಟೆ ಏನು ಅತಿಕ್ರಮವಾಗಿ ಮೂಡಾದವರು ಅದನ್ನು ಆಕ್ರಮಿಸ್ಕೊಂಡು ಅದನ್ನು ಸೈಟನ್ನು ನಿವೇಶನ ಮಾಡಿ ಕೊಟ್ಬಿಟ್ಟಿದ್ದರಿಂದ ಅವರು ಪರಿಹಾರ ಕೇಳುವಾಗ ಅದನ್ನು ಪರಿಹಾರ ಕೇಳಿದ್ದಾರೆ. ಪರಿಹಾರ ಕೇಳುವಾಗ ಇಂಥ ಕಡೆನೇ ಕೊಡಿ ಅಂತ ಕೂಡ ಅವ್ರು ಕೇಳಿಲ್ಲ. ಆದರೂ ಕೂಡ ಕೊಟ್ಟಿರ್ತಕ್ಕಂಥದ್ದೆಲ್ಲ ಮೂಡಾದವರು. ಆದರೆ ಆರೋಪ ಅನಾ ಆಧಾರರಹಿತ ಆರೋಪವನ್ನು ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯ ಅಲ್ಲಿ ಸಿಕ್ಕಿಸೋದು ಭಾಳ ಇದು ಕಂಪ್ಲೀಟ್ ರಾಜಕೀಯ ರಾಜಕೀಯ ತಂತ್ರ ಕುತಂತ್ರ ಅಂತ ಹೇಳ್ತೀನಿ. ಅಷ್ಟನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಇದರಿಂದ ಈ ಜನಾಂದೋಲನ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ನಾವು ಎಲ್ಲರೂ ಕೋರ್ಕೊ ಕೋರ್ಕೊಳ್ತಾ ಇದ್ದೀನಿ. ನಮ್ಮ ಜನಾಂಗನೂ ಕೂಡ ಎಲ್ಲ ಇದರಲ್ಲಿ ಭಾಗವಹಿಸ್ತದೆ ಅಂತೇಳಿ ನಾನು ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಈ ಆಪ ಆರೋಪ ಮಾಡ್ತಿದ್ದಾರೆ ಸನ್ಮಾನ್ಯ ಕುಮಾರಸ್ವಾಮಿ ಅವರಾಗಿರಲಿ, ಯಡಿಯೂರಪ್ಪನವರು, ಬಿ ಜೆ ಪಿಯವರಾಗಿರಲಿ, ಅವರು ಸ್ವಲ್ಪ ನೋಡ್ಕೊಳ್ಳಿ ಅವ್ರ ಕುಟುಂಬದಲ್ಲಿ ಆಗಿರ್ತಕ್ಕಂಥ ಏನೇನು ನಡೀತಿದ್ದಾರೆ, ಆ ಕುಟುಂಬದಲ್ಲಿ ನಡೆದಿರ್ತಕ್ಕಂಥದ್ದು ನೋಡಿಕೊಂಡಾಗ ಸಿ ಇಲ್ಲಿ ಏನು ಆರೋಪ, ಅಲ್ಲಿ ಆರೋಪಗಳು ಬೇಕಾದಷ್ಟಿದ್ದಾವೆ, ಅವ್ರು ಸ್ವಲ್ಪ ನೋಡ್ಕೊಳ್ಳಿ. ಈಗ ಯಡಿಯೂರಪ್ಪನವರು ಯಡಿಯೂರಪ್ಪನವರು ಈಗ ಮೊನ್ನೆ ಮೊನ್ನೆ ಫೋಕ್ಸ್ ಹಗರಣ ತಾವು ಕೇಳಿದ್ದೀರಿ. ಫೋಕ್ಸ್ ಹಗರಣದಲ್ಲಿ ಅವರು ಇಡೀ ಜನಾಂಗ ತಲೆ ತಗ್ಗಿಸ್ಬೇಕಾಗಿದೆ ಅಂಥದ್ದೆಲ್ಲ ಇಟ್ಕೊಂಡಿದ್ದಾರೆ ಅವರು. ಮತ್ತು ಇದೇ ವಿಜಯೇಂದ್ರ ಅವರು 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 ಅಧಿಕಾರದಲ್ಲಿ ಮತ್ತು ತಂದೆಯವ್ರನ್ನ ಯಾವ ರೀತಿ ದುರುಪಯೋಗ ಮಾಡ್ಕೊಂಡ್ರು ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವ್ರ ಕುಟುಂಬ ಸ್ವಲ್ಪ ನೋಡ್ಕೊಳ್ಳಿ. ಇಂಥದ್ದನ್ನೆಲ್ಲ ಇಟ್ಕೊಂಡು ಆಧಾರರಹಿತ ಆರೋಪನ ಸುಮ್ಮನೆ ಮಾಡ್ತಕ್ಕಂಥದ್ದು ಇದು ಸಲ್ಲದು ಅಂತೇಳಿ ನಾನು ತಮ್ಮ ಮೂಲಕ ಕೇಳ್ಕೊಳ್ತೇನೆ. ಇಲ್ಲ, ಅದಕ್ಕೆ ಅದು ಒಂದು ಸಮಿತಿ ಮಾಡಿದ್ದಾರೆ
ಕೆನೆ ಪದರ ವಿರೋಧ ಇದೆ, ವಿರೋಧ ಇದೆ ಕೆನೆ ಪದರಕ್ಕೆ ಕೆನೆ ಪದರಕ್ಕೆ ಕ್ರೀಮಿ ಲೇಯರ್
ಅದಕ್ಕೆ. ಹಾಂ, ಇಲ್ಲ, ಅದ್ರ ಅದ್ರ
ಇನ್ನು ಚರ್ಚೆ ಆಗಬೇಕು.
creamy layer
ಬಗ್ಗೆ ಇನ್ನೂ ನಿರ್ಧಾರ ತಗೋಬೇಕಾಗಿದೆ, ಸಮಿತಿ ತಯಾರು ಮಾಡಬೇಕಾಗಿದೆ, ಸಮಿತಿಗಳು
ಅಲ್ಲ ಅಲ್ಲ ಸರ್, ಈಗ ಜಾರಿ
creamy layer ಅನ್ನೋದೇ ಅವೈಜ್ಞಾನಿಕ, ಅದನ್ನು ರದ್ದು ಮಾಡಬೇಕು.
ಮಾಡ್ತಾರೆ. ಅದು
ಅಲ್ಲ, ರದ್ದು ಮಾಡಬೇಕು ಅಂದ್ರೆ ಈಗ ನೀವು ಒಪ್ಪ
ಬೇರೆ ಯಾರು ಮಾತಾಡಬೇಡಿ,
ಒಂದು ನಿಮಿಷ, ಇದ್ರ
ಅಣ್ಣ ಸುಮ್ಮನೆ.
ಮಾತಾಡಬೇಡಿ.
ಬಗ್ಗೆ ಕ್ರೀಮಿ ಲೇಯರ್ ಇದ್ರ ಬಗ್ಗೆ ನಾವು ಈ ಸರ್ಕಾರ ಮುಂದೆ ನಾವು ಇಡ್ತಕ್ಕಂಥ ಏನಪ್ಪ ಅಂದರೆ, ಒಳ ಮೀಸಲಾತಿ ಯಾರ್ಯಾರು ಶಿಕ್ಷಣಿಕವಾಗಿಯೂ ಸಾಮಾಜಿಕವಾಗಿಯೂ ಆರ್ಥಿಕವಾಗಿಯೂ ಹಿಂದುಳಿದಿದ್ದಾರೆ ಅಂತವ್ರನ್ನ ಗುರುತಿಸಿ ಅವ್ರಿಗೆ ನ್ಯಾಯ ಕೊಡಬೇಕು ಮತ್ತು ಮೀಸಲಾತಿ ಕೊಡಬೇಕು, ಅದ್ರ ವರ್ಗೀಕರಣ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಅದರಲ್ಲಿ ಏನೇನು ರೂಪುರೇಖೆಗಳು ಬರ್ತದೆ, ಏನೇನು ಮಾಡ್ತಾರೆ ಅದು ಚರ್ಚೆ ಮಾಡಿ ಅದನ್ನು ಕ್ರೀಮಿ ಕ್ರೀಮಿ ಲೇಯರ್ ಬಗ್ಗೆ ಕೂಡ ಅವ್ರು ಚರ್ಚೆ ಮಾಡಿ ಡಿಸಿಷನ್ ತಗೋತಾರೆ ಸರ್ಕಾರ. ಆದಷ್ಟು ಬೇಗ ತಗೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಮಾಡಲಿಕ್ಕೆ ಏನು ಏನು ಎಫ್ ಐ ಆರ್ ಏನಿದೆ ಅವ್ರ ಮೇಲೆ ಆಧಾರ ಇಟ್ಕೊಂಡು ಅವ್ರನ್ನ ಪ್ರಾಸಿಕ್ಯೂಟ್ ಮಾಡಲಿಕ್ಕೆ ಏನಿದೆ? ಅಧಿಕಾರ ದುರುಪಯೋಗ ಇರ್ತಕ್ಕಂಥ ಹಣ ದುರುಪಯೋಗ ಮಾಡ್ಕೊಂಡಿದ್ದಾರೆ, ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ, ಅಥವಾ ಏನಾದರೂ ಅವ್ರಿಗೆ ಅವರೇ ಅವರು ಯಾವ್ದು ಕಮಿಟ್ ಆಗಿದ್ದಾರೆ, ಏನು ಅವರು ನೇರವಾಗಿ ನಿರ್ದಿಷ್ಟವಾಗಿ ಅವರು ಚಾರ್ಜ್ ಮಾಡ್ತಕ್ಕಂಥದ್ದು ಯಾವುದು ಇಲ್ವ? ನಾನು ಈ ಸಚಿವ ಸಂಪುಟ ಈಗಾಗಲೇ ತೀರ್ಮಾನ ತಗೊಂಡಿದೆ, ಅವ್ರು ಕೊಟ್ಟಿರೋ ನೋಟಿಸ್ ಪತ್ರವನ್ನು ಕೊಟ್ಟಾಗಿದೆ.
ಅಲ್ಲ, ರಾಜ್ಯ.
ಸೊ ಅದರಿಂದ ಅಲ್ಲಿ ಯಾವುದೇ ಆರೋಪಗಳಿಲ್ಲ. ಆರೋಪ ಪ್ರೂವ್ ಮಾಡ್ತಕ್ಕಂಥದ್ದು ಯಾವುದೂ ಇಲ್ಲ. ಆದ್ದರಿಂದ ಇದು ಬಹುಶಃ ಒಂದು ಪಕ್ಷ ಏನಾದರೂ ಗವರ್ನರು ಅಂತ ಪ್ರೇರಿತವಾದ ಇದು ಮಾಡ್ತಾರೆ ಅಂತ ಹೇಳಿದ್ರೆ ಇಡೀ ಕರ್ನಾಟಕದಲ್ಲಿ ದಂಗೆ ಏಳಲಿಕ್ಕೂ ಯಾಕೆಂದರೆ ಅನ್ಯಾಯವಾಗಿ ಮಾಡ್ತಕ್ಕಂಥ ಯಾವುದೇ ಆರೋಪ ಆಗಿಲ್ಲ, ಆರೋಪ ಸಾಬೀತೇ ಆಗಿಲ್ಲ. ಅಂತಂದರೆ ಅನ್ಯಾಯ ಮಾಡಿ ಅವರಿಗೆ ಒಟ್ಟಿನಲ್ಲಿ ಸಿದ್ದರಾಮಯ್ಯನವರು ವ್ಯಕ್ತಿತ್ವ, ಅವರು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದಿರ್ತಕ್ಕಂಥ ಆಡಳಿತ ನಡೆಸಿದ್ದಾರೆ ಕಳೆದ ಐದು ವರ್ಷ. ಇವರು ಕೂಡ ಜನಪರ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ನೇರವಾಗಿ ಅವರು ಯಾವುದೇ ಒಂದು ಆರೋಪಗಳಿಗೆ ಅಥವಾ ಒಂದು ಬಗ್ಗೆ ಅಧಿಕಾರದ ದುರುಪಯೋಗ ಆಗಿರ್ಬೋದು, ಹಣದ ದುರುಪಯೋಗ ಆಗಿರ್ಬೋದು, ಮತ್ತು ಯಾವುದೇ ಒಂದು ಪಕ್ಷಪಾತ ಯಾವುದೇ ಇಲ್ಲದಿರೋದ್ರಿಂದ ಏನಾದರೂ ರಾಜಕೀಯವಾಗಿ ಬಿ ಜೆ ಪಿಯವರು ಒತ್ತಡ ತಂದು ಗವರ್ನರ್ ಮೇಲೆ ತಂದು ಈ ಥರ ಏನಾದ್ರು ಮಾಡಿದ್ರೆ ಜನ ಸುಮ್ಮನೆ ಇರೋದು, ಜನ ರೊಚ್ಚಿಗೇಳ್ತಾರೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ಬಿ ಜೆ ಪಿಯವರಲ್ಲಿ ಮತ್ತು ಗವರ್ನರ್ನ ಮನವಿ ಮಾಡ್ತೀವಿ. ಈ ಜಿಲ್ಲೆ ಮೈಸೂರು ಜಿಲ್ಲೆ, ಚಾಮರಾಜನಗರ, ಮಂಡ್ಯ, ಹಾಸನ, ಕೊಡಗು ಈ ಎಲ್ಲ ಕಡೆಯಿಂದ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಬರ್ತಾ ಇದ್ದೀವಿ.
ಕೊಡಗು,
ಮತ್ತು ಆ ಆ ಒಂದು ಸಭೆಯಲ್ಲಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಶಾಸಕರು, ಕಾಂಗ್ರೆಸ್ ಶಾಸಕರು ಮತ್ತು ಪರಾಜಿತಗೊಂಡ ಶಾಸಕರು ಮತ್ತು ಈಗ ಹಾಲಿ ಇರ್ತಕ್ಕಂಥ ಲೋಕಸಭಾ ಸದಸ್ಯರು, ಪರಾಜಿತಗೊಂಡ ಲೋಕಸಭಾ ಸದಸ್ಯರು, ಎಲ್ಲ ಮುಖ್ಯರು ಮತ್ತು ಕ ಪಕ್ಷದ ಎಲ್ಲ ಮುಖಂಡರು ಕೂಡ ಸುಮಾರು ಮುನ್ನೂರರಿಂದ ನಾನ್ನೂರು ಜನ ಮುಖಂಡರು ಅಲ್ಲಿ ಭಾಗವಹಿಸ್ತಾರೆ.
ಹಾಂ ಸರ್.
ನಾನು ನಂದು
ಎಲ್ಲ ತಾಲೂಕು, ಹದಿನೈದು ತಾಲೂಕು.
ಹಾಂ.
ಸರಿ, ಮೀಸಲಾತಿ
ಒಂದು ಹೇಳ್ತೀನಿ, ಆದಿ ಕರ್ನಾಟಕ ಅಂಥೇಳಿ ಇದೇ ಮಾದಿಗರು ತುಮಕೂರು ಮತ್ತು ಶಿವಮೊಗ್ಗ ಆ ಕಡೆ ಆದಿ ಕರ್ನಾಟಕ ತಗೋತಾರೆ. ಇಲ್ಲಿ ಮೈಸೂರು, ಮಂಡ್ಯ, ಹಾಸನ ಈ ಕಡೆ ಆದಿ ಕರ್ನಾಟಕ ಅಂದರೆ ನಮ್ಮ ಬಲಗೈ ಸಹೋದರರು ತಗೋತಾರೆ. ಸೊ ಈಗ ಸ್ವಲ್ಪ ಅದು ಗೊಂದಲ ಇದೆ. ಆದರೆ ಬಟ್ ಬ್ರಾಕೆಟ್ಲಿ ಮಾತ್ರ ಬರದೇ ಬರೀತಾರೆ. ಈ ಕಡೆ ಆದಿ ಕರ್ನಾಟಕದವರು ಮಾದಿಗರು ಅಂತ ಹಾಕೋತಾರೆ, ಆ ಕಡೆ ಅಲ್ಲಿ ಆದಿ ಕರ್ನಾಟಕರು ಕೂಡ ಮಾದಿಗರು ಅಂತ ಹಾಕೋತಾರೆ.
ಇಲ್ಲ, ಆ ಥರದ್ದು ಯಾವುದು
ಆದಿ ಕರ್ನಾಟಕ ಅಂತಂದರೆ ಇದು ನೇಮ್ ಬಂದಿದೆ, ಬಟ್ ಉಪಜಾತಿಗಳು ನೂರು ಒಂದಿದೆಯಲ್ಲ, ಆ ನೂರೊಂದರಲ್ಲಿ ಮಾದಿಗ, ಮಾದಾರು, ಚಮಾರು, ಮೋಚಿ ಇಂಥವೆಲ್ಲ ಬರ್ತದೆ. ಸೊ ಅದನ್ನು ಹಾಕೋಬೇಕಾಗ್ತದೆ.
ಸರ್.
ನಾವು ಅದನ್ನು ಈ ಥರ ತೀರ್ಮಾನ ಮಾಡ್ತಿದ್ದೆವು.
ಸಭೆ.
ಮಾನ್ಯ ನಮ್ಮ ಹಿರಿಯ ಸಚಿವರು ಇದ್ದಾರೆ ಇಲ್ಲಿ, ಮಾಜಿ ಸಚಿವರು ಶಿವಣ್ಣವರು, ನಾವಿಬ್ಬರು ಈ ಮೈಸೂರು ವಿಭಾಗದ ನೇತೃತ್ವದಲ್ಲಿ ನಾವು ಹೋಗ್ತೀವಿ.
ಭೇಟಿ ಮಾಡ್ತೇನೆ.
ರಾಜ್ಯದಲ್ಲಿ ಎಲ್ಲ ಮುಖಂಡರು ಕೂಡ, ರಾಜ್ಯ ಮಟ್ಟದ ನಾಯಕರು, ಎಲ್ಲ ಸಚಿವರುಗಳು ಕೆ ಎಚ್ ಮುನಿಯಪ್ಪ ನೇತೃತ್ವದಲ್ಲಿ ಹೋಗಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತೀವಿ ಮತ್ತು ಕೋರ್ಕೊತೀವಿ.
ಕೆ ಎಚ್ ಮುನಿಯಪ್ಪ.
ಸಭೆ ಇವತ್ತು ಆದಿಜಾಂಬವ ಮುಖಂಡಗಳ ಸಭೆ. ಒಕ್ಕೋರ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಮಾನ್ಯ ನಮ್ಮ ಹಿರಿಯರು, ಮಾಜಿ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ಜೊತೆಗೆ ಐದು ಸುಮಾರು ಏಳೆಂಟು ಜಿಲ್ಲೆಗಳಿಗೆ ನಮ್ಮ ಏಕೈಕ ವಿಧಾನ ಪರಿಷತ್ ಸದಸ್ಯರು, ನಮ್ಮ ನಾಯಕರು, ಅವರಿವತ್ತು ಕರೆದಿದ್ದಂಥ ಸಭೆ. ಆ ಸಭೆಗೆ ನಾನು ಕೂಡ ಬಂದಿದ್ದೀನಿ, ನಮ್ಮೆಲ್ಲ ಮುಖಂಡರು ಕೂಡ ಬಂದಿದ್ದಾರೆ.
ಇಷ್ಟು ಜಿಲ್ಲೆಗಳಲ್ಲಿಯೂ ಕೂಡ ಮುಖಂಡಗಳು ಇವತ್ತು ಕರೆದು ಒಕ್ಕೊರಲ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಒಂಬತ್ತನೇ ತಾರೀಕು ನಡೀತಕ್ಕಂಥ ಕಾಂಗ್ರೆಸ್ ಪಕ್ಷದ ಜನಾಂದೋಲನ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದವರು ಎಲ್ಲರೂ ಕೂಡ ಬಂದು ಭಾಗವಹಿಸಬೇಕು ಅಂತ ವಿನಂತಿ ಮಾಡಿಕೊಳ್ತಕ್ಕಂಥ ಸಭೆ ಇದು. ಒಕ್ಕೊರಲ ನಿರ್ಣಯ ಆಗಿದೆ ಈ ಸಭೆಯಲ್ಲಿ ಎಲ್ಲ ಕಡೆಯಿಂದಲೂ ಬಂದು ಭಾಗವಹಿಸಬೇಕು ಅಂತೇಳಿ ಎಲ್ಲ ಕಡೆಯಿಂದಲೂ ಬರ್ತಾರೆ. ಆ ನಿಟ್ಟಲ್ಲಿ ನಮ್ಮ ವಿಧಾನ ಪರಿಷತ್ ಸದಸ್ಯರು ಈಗಾಗಲೇ ಎಲ್ಲ ಸೂಚನೆ ಕೂಡ ಕೊಟ್ಟಿದ್ದಾರೆ, ನಾವು ಕೂಡ ಕೊಟ್ಟಿದ್ದೇವೆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಆ ವಿಚಾರದಲ್ಲಿ ನಿಮ್ಮನ್ನು ಎಲ್ಲ ಕರೆದು ಈಗ ಹೇಳಿದ್ದಾರೆ. ಹಾಗಾಗಿ ಆ ಒಂದು ಇದಕ್ಕೆ ಹೆಚ್ಚಿನ ಬೆಂಬಲನೂ ಕೂಡ ನಾವೆಲ್ಲ ಕೊಡ್ತಾ ಇದ್ದೀವಿ. ಯಾಕಂದರೆ ಈಗಾಗಲೇ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿ ಹೇಳಿದ್ದಾರೆ ತಮ್ಮ ಮುಂದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತೇಜೋವಧೆ ಮಾಡೋದಕ್ಕೆ, ಅವ್ರಿಗೆ ಕಪ್ಪು ಚುಕ್ಕೆ ತರೋದಕ್ಕೆ ಏನೇನೂ ಆಧಾರ ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಅವರನ್ನು ತೇಜೋವಧೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯವರು ಪಾದಯಾತ್ರೆ ಮಾಡ್ತಕ್ಕಂಥದ್ದು ನಾಚಿಕೆಗೇಡಿದು. ಅಂಥ ಒಂದು ವಿಚಾರದಲ್ಲಿ ಇವಾಗ ಆಲೇ ವಿವರಣೆ ಕೊಟ್ಟಿದ್ದಾರೆ. ನಾನು ಹೆಚ್ಚು ಸಮಯ ತಗೊಳ್ಕೊಳ್ಳೋದಿಲ್ಲ. ಆ ವಿಚಾರದಲ್ಲಿ ಬೇರೆ ಸಂದರ್ಭದಲ್ಲಿ ನಾನು ಇವತ್ತು ಆ್ಯಕ್ಚುಲಿ ಪ್ರೆಸ್ ಮೀಟ್ ಮಾಡಿ ತಮಗೆಲ್ಲ ಹೇಳಬೇಕು ಅಂತ ನಾನು ಯೋಚನೆ ಮಾಡಿದ್ದೆ. ಮೊನ್ನೆ ಮುಖ್ಯಮಂತ್ರಿಗಳು ಕರೆದಿದ್ದರಿಂದ ನಾನು ಅದನ್ನು ಇವತ್ತು ಮಾಡೋಕ್ಕಲ್ಲ. ಸದ್ಯ ನಮ್ಮ ಎಮ್ ಎಲ್ ಸಿ ಅವರು ಕರೆದು ಇವತ್ತು ತಮ್ಮನ್ನೆಲ್ಲ ಕರೆದು ಹೇಳಿದ್ದಾರೆ. ಹಾಗಾಗಿ ನಾನು ಹೆಚ್ಚು ವಿಷಯ ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ಒಳ ಮೀಸಲಾತಿ ವಿಚಾರದಲ್ಲಿ ಒಂದೇ ಒಂದು ಮಾತು ಹೇಳಬೇಕು ಅಂತ ಹೇಳಿದ್ರೆ, ಆ ವಿಚಾರದಲ್ಲೂ ಕೂಡ ಇವತ್ತು ಮುಖಂಡರ ಸಭೆಯಲ್ಲಿ ಒಂದು ತೀರ್ಮಾನ ಆಗಿದೆ. ಅದನ್ನು ಜಾರಿಗೆ ಕೊಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಒಂದು ನಿಯೋಗ ಹೋಗಿ ಅವ್ರಿಗೆ ಮನವಿ ಕೊಟ್ಟು ಬೇಗ ಜಾರಿ ಕೊಡಬೇಕು ಅಂತ ಹೇಳಿ ನಾವು ಮಾಡಬೇಕು ಅಂತ ಒಂದು ನಿರ್ಣಯನೂ ಕೂಡ ಸಭೆಯಲ್ಲಿ ತೀರ್ಮಾನ ಆಗಿದೆ. ಈಗಾಗಲೇ ಮಾನ್ಯ ತಿಮ್ಮಯ್ಯನವರು, ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ನಾವು ನಿವಾಸದಲ್ಲಿ ಭೇಟಿ ಮಾಡಿ ಅವ್ರ ಶುಭಾಶಯಗಳನ್ನು ಕೋರಿ ಹುಟ್ಟಿದ ಹಬ್ಬದ ದಿನ, ಅವರು ಹುಟ್ಟಿದ ದಿನ, ಹುಟ್ಟಿದ ದಿನ ಅಲ್ಲ ಅದು, ಅವರು ಅಧಿಕೃತವಾಗಿದ್ದ ದಿನ ಅಲ್ಲ ಅಂತ ಅವರೇ ಹೇಳ್ತಾರೆ.
ಮೂರು ಮೂರು ಮೂರನೇ ತಾರೀಕು.
ಅವತ್ತು ಭೇಟಿ ಮಾಡಿ ಅವತ್ತಿನ ದಿನನೇ ಅವ್ರ ಸ್ಟೇಟ್ಮೆಂಟು ಕೂಡ ಬಂದಿತ್ತು. ನಾನು ಸದಾಶಿವ ಆಯೋಗ ಜಾರಿ ತರೋದಕ್ಕೆ ಮತ್ತು ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ ಜಾರಿ ತರಕ್ಕೆ ಬದ್ಧರಾಗಿದ್ದೀರಿ ಅಂತಕ್ಕಂಥ ಮಾತನ್ನು ಹೇಳಿದರು. ಆ ಸಂದರ್ಭದಲ್ಲಿ ನೀವು ಬದ್ಧರಾಗಿದ್ದೀರಿ ಸರ್, ಭಾರಿ ಸಂತೋಷ ಆಯಿತು, ತಾವು ಬೇಗ ರಾಜ್ಯದಲ್ಲಿ ಜಾರಿ ಕೊಡಬೇಕು ಅಂತ ಹೇಳುವಾಗ ಅವರು ಹೌದು ನಾನು ಬದ್ಧನಾಗಿದ್ದೀನಿ, ಆದರೆ ಕ್ಯಾಬಿನೆಟ್ ಮುಂದೆ ಇಟ್ಟು ಇದನ್ನು ಚರ್ಚೆ ಮಾಡಿ ಜಾರಿಗೆ ತರ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಮುಂದಿನ ದಿನದಲ್ಲಿ ನಾವೆಲ್ಲ ಹೋಗಿ ಒಂದು ನಿಯೋಗ ಹೋಗಿ ಅವ್ರ ಮನವರಿಕೆ ಮಾಡಿಕೊಟ್ಟು ಜಾರಿ ಕೊಡ್ತಕ್ಕಂಥ ಕೆಲಸನೂ ಮಾಡ್ತೀವಿ ಸರ್. ಬರ್ತವೆ ಸರ್. ಈಗಾಗಲೇ ಸದ್ಯ ನಿಮ್ಮನ್ನೆಲ್ಲ ನಾನು ಭೇಟಿ ಮಾಡಬೇಕು ಅಂತ ಹೇಳಿದ್ದೆ. ನಮ್ಮ ವಿಧಾನ ಪರಿಷತ್ ಸದಸ್ಯರು ತಿಮ್ಮಯ್ಯನವರೇ ಕರೆದು ನನಗೊಂದು ಅವಕಾಶ ಮಾಡಿದ್ರು, ಅವ್ರಿಗೆ ಧನ್ಯವಾದ ಹೇಳ್ತೀನಿ. ನಿಮಗೂ.